ಈ ಕವಿತಾ ಬದರ್ನವ್ರದ್ದು ಎಲ್ಲ ಹೇಳಿ ಸರ್ ಫ್ಲ್ಯಾಶ್ ಬ್ಯಾಕ್.
bagalakoteಯಲ್ಲಿ ಈ ವರ್ಷ ಎರಡು, ಇಲ್ಲಿವರೆಗೆ ಒಟ್ಟು ಆರು ಆರು ಕೇಸ್ ಚಾಲ್ತಿಯಲ್ಲಿವೆ. ಈ ಇದು ಹೊಸದು, ಕವಿತಾ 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 ಅವ್ರದ್ದು ಈ ಸ ಈಗ ನಿನ್ನೆ ಆಗಿರೋದು ಹೊಸದು. ಬಟ್ ಇದೇ ಸಂಬಂಧಪಟ್ಟಂತೆ ಎರಡು ಸಾವಿರದ ಇದೇ ಕವಿತಾ ಅವ್ರ ಸಂಬಂಧ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ಇಲಾಖೆಯಿಂದ ನ್ಯಾಯಾಲಯದಲ್ಲಿ ಒಂದು ಪ್ರಕರಣ ದಾಖ ದ ಪ್ರಕರಣವನ್ನು ದಾಖಲು ಮಾಡಿ ದಾವೆ ಹೂಡಲಾಗಿತ್ತು. ಅವರು ಅದರಲ್ಲಿ ಬೇಲ್ ತಗೊಂಡಿದ್ದಾರೆ. ಅದೇ ಅದೇ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸತಿ ಒಂದು ಸತಿ ಇದೇ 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 ರೀತಿ ಆಗಿತ್ತು. ಆವಾಗ ಇವರೊಂದು ಮುಚ್ಚಳಿಕೆ ಬರೆದು ಕೊಟ್ಟಿದ್ದರು, ನಾವು ಯಾವುದೇ ರೀತಿಯಂಥ ವೈದ್ಯಕೀಯ ಪ್ರಾಕ್ಟೀಸ್ ವೃತ್ತಿ ಅಥವಾ ಏನು ಪ್ರಾಕ್ಟೀಸ್ ಮಾಡೋಂಗಿಲ್ಲ, ಮಾಡಿದರೆ ನನ್ನ ಮೇಲೆ ಕ್ರಮ ಕೈಗೊಳ್ಳಿರಿ ಅಂತಂದು. ಎಲ್ಲ ದಾಖಲಾತಿಯನ್ನು ಪರಿಶೀಲಿಸಿದಾಗ ಅದು ಕಂಡು ಬಂದಿದೆ. ಇವೆಲ್ಲ ದಾ ಇಪ್ಪ ಹತ್ತೊಂಬತ್ತರದ್ದು, ಇಪ್ಪತ್ತೆರಡರದ್ದು ಮತ್ತು ಈ ಪ ಈ ಸದ್ಯಕ್ಕೆ ನಮಗೆ ಸಿಕ್ಕ ಸಿಕ್ಕ ದಾಖಲಾತಿಗಳ ಮಾಹಿತಿ ಪ್ರಕಾರ ಮಾಹಿತಿಗಳನ್ನು ನಾವು ನ್ಯಾಯಾಲಯಕ್ಕೆ ಕೊಡ್ತೇವೆ. ನ್ಯಾಯಾಲಯಕ್ಕೆ ಕೊಟ್ಟರು ಸದರಿ ತಪ್ಪಿತಸ್ಥರಿಗೆ ಯಾವುದೇ ರೀತಿಯ ಬೇಲ್ ಅಥವಾ ಏನಂತಾರೆ ಜಾಮೀನು ಸಿಗ್ಲಾರ್ದಂಗೆ ನೋಡ್ಕೊಳ್ಳೋ ವ್ಯವಸ್ಥೆ ನಾವು ಮಾಡ್ತೀವಿ.
ಜಾಮೀನು.
ಕೋರ್ಟಿಗೆ ಇದ್ರ ಮಾಹಿತಿ ತರ್ತೀವಿ. ಸ್ವಲ್ಪ ಸ್ಟ್ರಾಂಗ್ ಆಗಬೇಕು, ಇಂಥವ್ರಿಗೆ ಪನಿಷ್ಮೆಂಟ್ ಆಗಲೇಬೇಕು, ಇದು ಆಗಲೇಬೇಕು. ಈ ರೀತಿ ನಾವು ಎಫರ್ಟ್ ಮಾಡ್ತೀವಿ. ಮತ್ತು ಕೆಲವೊಂದು ಸಂಶಯಾತ್ಮಕ ಕೇಸುಗಳು ಯಾವ ಯಾವುದಾದ್ರೂ ಇದ್ದರೆ ದಾಳಿ ಮಾಡಿ, ಇದೇ ರೀತಿ ದಾಳಿ ಮಾಡಿ ನಾವು ಹಿಡಿದು ಕೇಸ್ ಹಾಕ್ತೀವಿ. ನಮ್ಮ ಉಳಿದ ಕೇಸ್ಗಳು ಉಳಿದ ಕೇಸ್ಗಳು ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ದಾಖಲು ಮಾಡಿದ್ದು ಕೇಸುಗಳು ಒಟ್ಟು ಸೇರಿ ಆರು ಕೇಸುಗಳಿವೆ. ಈ ಎಲ್ಲ ಕೇಸುಗಳಲ್ಲಿಯೂ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುವಂತೆ ನಾವು ನೋಡ್ಕೊಳ್ತೀವಿ. ಮತ್ತು ಕವಿತಾ ಬಾಡ್ನವರು ಅಲ್ಲಿ ಎಲ್ಲಿ ಪರಿಕರಗಳು ಸಿಕ್ಕಿದ್ದು ಅಲ್ಲಿ ಸೀಸ್ ಮಾಡಿದ್ರು ನಮ್ಮ ಇಲಾಖೆಯವರು. ಸೀಸ್ ಮಾಡಿದ ತಕ್ಷಣ ಬಟ್ ಎಲ್ಲಿ ನಾವು ಸೀಸ್ ಮಾಡಿದ್ವಿ ಅದನ್ನು ಹಾಗೆ ಕೀಲಿ ಹಾಕಿ ಹಾಗೆ ಇಟ್ಟಿದ್ದಾರೆ ಅವರು, ಅಲ್ಲೇನು ಯೂಸ್ ಮಾಡ್ತಾಯಿಲ್ಲ. ಬಟ್ ಮನೆಯಲ್ಲಿ ಇನ್ನು ಯಾವುದೋ ಹಿಂಬಾಗಿಲಿನಿಂದ ಬೇರೆ ಯಾವುದೋ ರೂಮಲ್ಲಿ ಈ ಕೃತ್ಯವನ್ನು ಎಸಗಿರ್ಬೋದು. ಅದು ನಿನ್ನೆ ಪರಿಶೀಲನೆ ಮಾಡಿದಾಗ ಅಲ್ಲಿ ಕೆಲವೊಂದು ಪರಿಗಳು ಪರಿಕರಗಳು ಸಿಕ್ಕ ಸಿಕ್ಕಿವೆ. ಬಟ್ ನಾವು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯಾವ ಮಾಡಿದ್ವಿ, ಎಲ್ಲಿ ನಾವು ಸೀಸ್ ಮಾಡಿದ್ವಿ ಅಲ್ಲಿ ಅಲ್ಲಿ ಮಾಡ್ತಾ ಇದ್ದಿಲ್ಲ ಆಕೆ. ಅದೇ ಅಲ್ಲಿ ಅದೇ ಮನೆಯಲ್ಲೇ ಬೇರೆ ಜಾಗದಲ್ಲಿ ಮಾಡ್ತಾಯಿದ್ಲು. ಇದು ಕಂಡು ಬಂದಿದೆ ನಮಗೆ. ಸೊ ಈ ಇದೆಲ್ಲ ಮಾಹಿತಿಯನ್ನು ನಾವು ನಮ್ಮ ಮಾನ್ಯ ನ್ಯಾಯಾಲಯದ ಗಮನಕ್ಕೆ ತರ್ತಾ ಇದ್ದೇವೆ.
ಎರಡು ಸಾವಿರದ ಹತ್ತೊಂಬತ್ತರ ಏನಂತ ತಪ್ಪು ಒಪ್ಕೊಂಡವಳು ಸರ್ ಅಲ್ಲೇ
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತಾಲೂಕು ಆರೋಗ್ಯಾಧಿಕಾರಿಗಳು ದೂರಿನ ಆಧಾರದ ಮೇಲೆ ಭೇಟಿ ಕೊಟ್ಟು ಅವರ ಮನೆ ಮೇಲೆ ದಾಳಿ ಮಾಡಿದ್ದರು. ಆವಾಗ ಮನೆಯಲ್ಲಿ ಮತ್ತೆ ಅಲ್ಲಿ ಕೆಲವೊಂದು ಆಸ್ಪತ್ರೆಗೆ ಬೇಕಾಗುವಂಥ ಪರಿಕರಗಳು ಸಿಕ್ಕಿದ್ವು. ಸಿಕ್ಕಾಗ ಸ ಇನ್ನು ಶೋಕಾಸ್ ನೋಟಿಸ್ ಕೊಟ್ಟಿದ್ದರು ಅವರು. ಪೊಲೀಸ್ ಕಂಪ್ಲೇಂಟು ಆಗಿತ್ತು ಅವಾಗ. ಒಂದು ಮುಚ್ಚಳಿಕೆ ಪತ್ರವನ್ನು ಬಾಂಡ್ ಪೇಪರ್ ಮೇಲೆ ಬರೆದು ಕೊಟ್ಟಿದ್ದರು. ಏನಂತ, ನಾ ಈ ರೀತಿ ನಾವು ಪ್ರಾಕ್ಟೀಸ್ ಮಾಡೋಂಗಿಲ್ಲ, ವೈದ್ಯಕೀಯ ವೃತ್ತಿ ನಡೆಸೋದಿಲ್ಲ, ಮಮ ನಡೆಸಿದರೆ ನನ್ನ ಮೇಲೆ ಕ್ರಮ ಕೈಗೊಳ್ಳಿರಿ ಅಂತಂದು. ಆ ಮಾಹಿತಿಯೂ ಇವತ್ತು ನನಗೆ ಸಿಕ್ಕಿದೆ. ಅದು ಅದನ್ನು ತಗೊಂಡೋಗಿ ನಾವು ಪೊಲೀಸರಿಗೆ ಮತ್ತು ಪೊಲೀಸ್ ಇಲಾಖೆಗೆ ಮತ್ತು ನ್ಯಾಯಾಲಯಕ್ಕೆ ಕೊಡ್ತಾಯಿದ್ವಿ. ಇಷ್ಟು ಈ ಕೇಸನ್ನು ಗಟ್ಟಿ ಮಾ ಗಟ್ಟಿ ಮಾಡಿ ಸದರಿ ಹೆಣ್ಮಗಳ ಮೇಲೆ ಶಿಕ್ಷೆ ಆಗುವಂತೆ ನಾವು ನೋಡ್ಕೊಳ್ಳಿಕ್ಕೆ ಎಲ್ಲ ಸ್ಟಡಿ ಮಾಡ್ತಾಯಿದ್ದೇವೆ. ಅದನ್ನು ಯಾವ ದಾಖಲಾತಿಗಳು ಬೇಕಾದ್ರೂ ನಾವು ಕೊಡ್ತೀವಿ.
Okay sir.